Hi friends, welcome or welcome back to our channel. ಹೇಗಿದ್ರೆ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, please do like, share and subscribe to our channel. Actually ನಮ್ಮಮ್ಮ ಏನಾದರೂ ಇದ್ದಿದ್ದರೆ ಇದೆಲ್ಲ ನಮ್ಮಮ್ಮನೇ ಮಾಡಿಕೊಡ್ತಿದ್ಲು. ನಾನೇನು ಇಷ್ಟೊಂದು ಅಂದರೆ ಅದೊಂದಿರುತ್ತೆ ಅಲ್ವ ತಾಯಿ ಅಂತ ಹೇಳ್ಬಿಟ್ಟು ನಮ್ಮಮ್ಮನೇ ಮಾಡಿಕೊಡ್ತಿದ್ಲು. ನಮ್ಮಮ್ಮ ಇಲ್ಲ, ಹಂಗಾಗಿ ನಾನೇ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇಲ್ಲಾಂದರೆ ಯಾವಾಗಲೂ ನಮ್ಮೂರಿಗೆ ಯಾವಾಗಲೂ ಹೋಗ್ಬಿಡ್ತಾಯಿದ್ದೆ. ನಮ್ಮಮ್ಮ ಇಲ್ದಿರೋದಕ್ಕೆ ಒಂದು ಹಬ್ಬಗಳಿಗೋ ಯಾವಾಗೋ ಒಂದೊಂದು ಸರಿ ಹೋಗ್ತಾಯಿದ್ದೀನಿ ಅಷ್ಟೇ. ಇಲ್ಲಾಂದರೆ ನಾನು ಯಾವಾಗಲೂ ಹೋಗ್ತಿದ್ದೆ. ಏನೋ ಅದು ಒಂದು ಎಮೋಷನಲ್ ತಾಯಿ ಅನ್ನೋದು, ಅದು ಏನು ಮಾಡೋಕ್ಕಾಗಲ್ಲ. ಅದು ಅದು ಬಿಡಿ, ಜಾಸ್ತಿ ಮಾತಾಡ್ಬಿಟ್ರೆ ನಾನೇ ಎಮೋಷ್ನಲ್ ಆಗಿ ಹೋಗ್ಬಿಡ್ತೀನಿ. ಇವಾಗ chekli ಮಾಡ್ತಾಯಿದ್ದೀನಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಏನಮ್ಮ chekli ಮಾಡೋದಕ್ಕೆ ಕಡಲೆ ಹಿಟ್ಟು, ಕಡಲೆಪಪ್ಪು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ.
ಅಮ್ಮ.
ಆ್ಯಂಡ್ ಖಾರ, ರುಚಿಗೆ ತಕ್ಕಷ್ಟು ಖಾರ, ಉಪ್ಪು ಮತ್ತು ಇದೇನು ಉಪ್ಪು, ಎಳ್ಳು, ಬಿಳಿ ಎಳ್ಳು ಅದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿ ಇಟ್ಕೊಂಡು ಅದಾದಮೇಲೆ ತುಪ್ಪ ಕಾಯಿಸ್ಬಿಟ್ಟು ಹಾಕ್ಕೊಂಡು ಕಲಸಿದ್ದೀನಿ. ಆ್ಯಂಡ್ ಅದಾದಮೇಲೆ ಕಲಸ್ಬಿಟ್ಟು ಬಿಸಿ ನೀರಲ್ಲಿ ಕಲಸಿದ್ದೀನಿ. ಸ್ವಲ್ಪ ಜಾಸ್ತಿ ದಿನ ಇಡೋಣ ಅಂತೇಳ್ಬಿಟ್ಟು. ಆದರೆ ಒಂದು ವಾರಕ್ಕೆ ಖಾಲಿ ಆಗಿಬಿಡ್ತು ಅಲ್ವೇನಮ್ಮ? ಅಲ್ವೇನಮ್ಮ?
ಹ್ಮ್.
ಅವು ಅಮ್ಮ ಅನ್ಬೇಕು.
ಅಮ್ಮ.
ಖಾಲಿ ಆಯಿತು.
ಅಮ್ಮ ಪಾಕ.
ಇವಾಗ ನಾನು ಇಲ್ಲ ಹೇಳ ಮುಗ್ರಿಲ್ಲ. ಇವಾಗ ನಾನು ಚಕ್ಲಿದು ಅದೆಲ್ಲ ತೊಳ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಬಂದುಬಿಟ್ಟು ಬಾಣಲಿ ಇಟ್ಟಿದ್ದೀನಿ, ಅದು ಒಂದು ಸ್ವಲ್ಪ ಡ್ರೈ ಆಗಲಿ ಅಂತ ಹೇಳ್ಬಿಟ್ಟು ಎಣ್ಣೆ ಹಾಕೋದಕ್ಕೆ. ನನ್ನ ಮಗಳು ನೋಡಿ ಬಂದು ಕುತ್ಕೊಂಡ್ಬಿಟ್ಟಿದ್ದಾಳೆ. ಆ್ಯಂಡು ಇದು ಇನ್ನು ನಾನು ನಮ್ಮಮ್ಮ ಮಾಡ್ಕೊಡೋಕ್ಕಾಗಲ್ಲ, ಹಂಗಾಗಿ ನನ್ನ ಮಗಳಿಗೆ ಅದು ಏನು ಆ ಫೀಲ್ ಬರಬಾರ್ದಲ್ವ, ಅಂದರೆ ಅವ್ರವ್ರ ಅಜ್ಜಿಯವ್ರು ಅದು ಮಾಡಿಕೊಡ್ತಿದ್ರು ಇದು ಮಾಡಿಕೊಡ್ತಿದ್ರು ಅಂತೇಳ್ಬಿಟ್ಟು, ಹಂಗಾಗಿ ನನ್ನ ಮಗಳಿಗೆ ನಾನೇ ಮಾಡಿಕೊಡೋಣ ಅಂತೇಳ್ಬಿಟ್ಟು ಇನ್ಮೇಲಿಂದ ಸ್ಪೆಷಲ್ ಸ್ಪೆಷಲ್ ಅಜ್ಜಿ ಕಡೆಯಿಂದ ಏನೇನು ಕಳಿಸ್ತಾರಲ್ವ ಅದೆಲ್ಲ ನಾನೇ ಮಾಡಿಕ್ಕಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ. ಈ ಯೂಟ್ಯೂಬ್ ದಯೆಯಿಂದ ನಾನೆಲ್ಲ ಕಲ್ತ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಿಜ ಹೇಳ್ತಾ ಇದ್ದೀನಿ, ನನಗೇನು ಅಂದರೆ ಏನೂ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಇವಾಗೂ ಬರಲ್ಲ. ಓ ಸೂಪರ್ ಡೂಪರ್ ಹಿಟ್ಟೇನಲ್ಲ, ಮ್ಯಾನೇಜ್ ಮಾಡೋ ಥರ ಮಾಡ್ತೀನಿ ಅಷ್ಟೆ. ತುಂಬ ಸಖತ್ತಾಗೇನು ಮಾಡಲ್ಲ. ಎಲ್ಲನೂ ಯೂಟ್ಯೂಬಿಂದನೇ ನಾನು ನೋಡ್ಕೊಂಡು ಮಾಡೋದು.
ಅಮ್ಮ.
ಇವಾಗ ಬೇಸಿಕ್ ಮಾಡ್ತೀನಿ. ಈ ಥರ ಐಟಮ್ಸ್ chekli ಈ ಥರ ಎಲ್ಲ ಫಸ್ಟ್ ಟೈಮ್ ಮಾಡ್ತಿರೋದು. ರವೆ ಉಂಡೆ, ಕರ್ಜಿಕಾಯಿ ಆಲ್ಮೋಸ್ಟ್ ಎಲ್ಲ ಮಾಡ್ಕೊಳ್ತಿದ್ದೆ ಆವಾಗ ನಾನು ನನ್ನ ಮಗಳಿಗೋಸ್ಕರ. ನನ್ನ ಮಗಳಿಗೂ ನಮ್ಮ ಮನೆಯವರು ಅಂದರೆ ಕೆಲಸದಿಂದ ಬಂದಿದ ತಕ್ಷಣ ತಿಂತಾರೆ ಅಂತೇಳ್ಬಿಟ್ಟು ಸುಮ್ಮನೆ ರಮ್ಮ ಮಾಡಿಕ್ತಿದ್ದೆ.
ಅಮ್ಮ.
ಇದು chekli first time, ಅಂದರೆ ದೊಡ್ಡೋರು ಅದೇ ಹೆಂಗೆಂಗೋ ಮಾಡ್ತಾರೆ, ನಮಗೆ ಬರುತ್ತಾ ಇಲ್ವಾ ಅಂತ ಅಂದ್ಕೊತಿದ್ದೆ. ಆದರೆ ನಿಜ ಹೇಳ್ತೀನಿ, ಸಖತ್ತಾಗಿ ಬಂದಿತ್ತು ಅಲ್ವೇನಮ್ಮ?
ಅಮ್ಮ.
ಸೂಪರ್ ಡೂಪರಾಗಿ ಬಂದಿತ್ತು. ನನಗಂತೂ ತುಂಬಾ ಖುಷಿ ಆಯ್ತು.
ಅಮ್ಮ.
ಹ್ಞೂನಮ್ಮ, ಸಕ್ಕತ್ತಾಗಿ. ನಮ್ಮ ಮಗಳು ಪಾಪ ತಿನ್ನೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾಳೆ. ಅವಳಿಗೆ ಒಂದೆರಡು ಏನೋ ಎತ್ತಿಟ್ಬಿಟ್ಟು ಒಂದು ಸ್ವಲ್ಪ ದೇವ್ರಿಗೆ ತಟ್ಟೆಗೆ ಎಷ್ಟು ತೆಗ್ದಿಡ್ತೀನೋ ಅಷ್ಟು ಎತ್ತಿಟ್ಟಿದ್ದೀನಿ. ಇವಾಗ ನನ್ನ ಮಗಳಿಗೆ ಕೊಟ್ಟು ಕಳಿಸಿದ್ದೀನಿ ಪಾಪ. ಅವಳು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಹೋದ್ಲು. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವೀಡಿಯೋಸು ಪ್ಲೀಸ್. 350 ಜನಕ್ಕೆ ಹತ್ತತ್ರ ಇದೆ. ಆ್ಯಂಡು ನೋಡೋಣ, ನಾನು ಬೆಸ್ಟ್ ಟ್ರೈ ಮಾಡ್ತೀನಿ. ಒಂದು ಯೂಟ್ಯೂಬರ್ ಆಗಬೇಕು ಅನ್ನೋ ನನ್ನ ಕನಸು. ನಾನು ನಿಜ ಹೇಳ್ತೀನಿ,
ಕಟ್ಟು ಕಟ್ಟು
ನನ್ನ ಕನಸು ಎಷ್ಟು ಮಟ್ಟಿಗೆ ನಿಜ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಹಾರ್ಡ್ ವರ್ಕ್ ಮಾಡ್ತೀನಿ, ಅಂದರೆ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಕಟ್ಟು. ಅಮ್ಮ.
ಸುಮ್ಮನೆ ರಮ್ಮ, ಗಲಾಟೆ ಮಾಡಬಾರ್ದು. ಇಲ್ಲೆಲ್ಲ ಚಕ್ಲಿ ಇದು ಕಂಪ್ಲೀಟ್ ಆಗಿದೆ ನೋಡಿ. ಅದು ಆಗ್ತಾ ನನ್ನ ಮಗಳು ತಿಂದ್ಕೊಂಡು ಇಲ್ಲಿ ಯಾವಾಗಲೂ ಅಷ್ಟೇ ಈ ಪೂಜೆ ತಟ್ಟೆಗಳು ಇದೆಲ್ಲ ಬರೀ ಆಟ ಆಡ್ಕೊಳ್ತಾನೇ ಇದ್ಲು. ಅಮ್ಮ ಬೂವ ಮಾಡಿದ್ದೀನಿ ತಿನ್ಬಾ ತಿನ್ಬಾ ಅಂತೇಳಿ ಕರಿತಾನೇ ಇರ್ತಾಳೆ. ಬಾ ಅಮ್ಮ ಬಾ ಅಮ್ಮ ಅಂತೇಳ್ಬಿಟ್ಟು ಇವಾಗ ಬಂದಿದ್ದೀನಿ. ಹಾಗೆ ನೋಡಿ ಬುಕ್ಕುಗಳು ಎಲ್ಲ ಹಾಕಿದ್ದಾಳೆ, ಇದೆಲ್ಲ ಪೂಜೆದು. ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ಇನ್ನೊಂದು ಲಾಸ್ಟ್ ಒಂದು 4 ಇದ್ದಾವೆ, ಅವು ಹಾಕ್ಬಿಟ್ರೆ ಕಂಪ್ಲೀಟ್ ಆಗುತ್ತೆ.
ಅಮ್ಮ.
ನಾನು ಫಸ್ಟ್ ಟೈಮು ತೆಗಿಯಮ್ಮ ಪರಿಣಿ, ನಾನು ಫಸ್ಟ್ ಟೈಮು ಎಷ್ಟು ಚೆನ್ನಾಗಿ ಬರುತ್ತೆ ಅಂತೇಳ್ಬಿಟ್ಟು ಅಂದ್ಕೊಂಡಿರಲಿಲ್ಲ ಚಕ್ಲಿ. ನೋಡಿ ಚಕ್ಲಿ ಮಾಡಿ ಮಾಡಿ ಆ ಕೈ ಒಂದು ಸ್ವಲ್ಪ ರೆಡ್ಗಾಗಿತ್ತು, ಅದನ್ನು ತೋರಿಸ್ತಾ ಇದ್ದೆ ನನ್ನ ಮಗಳಿಗೆ, ನೋಡಮ್ಮ ಅಂತೇಳ್ಬಿಟ್ಟು. ಲಾಸ್ಟಿಗೆ ಒಂದೆರಡು ಸ್ವಲ್ಪ ಮಿಕ್ಕಿತ್ತು, ಹಂಗಾಗಿ ಒಂದೆರಡು ಕೋಡ್ಬಳೆ ಮಾಡಿಕೊಟ್ಟಿದ್ರೆ ಹಿಂಗೆ ಆಟ ಆಡ್ಕೊತಾ ಇದ್ದಾಳೆ ನಮ್ಮ ಮಗಳು. ಇಲ್ಲಿ ಪಕ್ಕದಲ್ಲಿ ಕುತ್ಕೊಂಡು ಕಿರಿಕಿರಿ ಮಾಡ್ತಾ ಅವಳು ಇಲ್ಲಿ ಈ ವಾಯ್ಸ್ ಓವರ್ ಕೊಡ್ತಾಯಿದ್ರೆ. ಆ್ಯಂಡ್ ಪಕ್ಕದ ಮನೆ ಫುಲ್ಲು ಇದು ಮಾಡ್ತಾ, ಅಂದರೆ ಮನೆ ಕಟ್ತಾ ಇದ್ದಾರೆ, ಅದು ಪ್ಲಾಸ್ಟಿಂಗ್ ಎಲ್ಲ, ಅದು ಸೌಂಡ್ ಜಾಸ್ತಿ ಬರ್ತಾಯಿದೆ ವಾಯ್ಸ್ ಓವರ್ ಕೊಡೋದಕ್ಕೂ.
ಚೊನ್ನೋ ತಾತಿ.
ಹ್ಞೂನಮ್ಮ, ಇವಾಗೆಲ್ಲ ಎತ್ತಿಟ್ಟಿದ್ದೀನಿ ಬಾಕ್ಸಲ್ಲಿ ಹಾಕ್ಬಿಟ್ಟು, ಇವನ್ನು ತಿನ್ನೋಕೆ ಇಟ್ಕೊಂಡಿದ್ದೀನಿ. ಅಂದರೆ ದಿನ ಒಂದು ಬಾಕ್ಸಲ್ಲಿ, ಚಿಕ್ಕ ಬಾಕ್ಸಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ರೆ ಊಟ ಮಾಡಿದಾಗ ಯಾವಾಗಾದರೂ ಯಾವಾಗ ಬೇಕೋ ಅವಾಗ ತೊಗೊಂಡು ತಿನ್ಬೋದು ಅಂತ ಹೇಳ್ಬಿಟ್ಟು ಇವಾಗ ನಾನು ತಿಂತಾ ಇದ್ದೀನಿ ಕುತ್ಕೊಂಡು. ನಾವು ಮೂವರು ಕೂತ್ಕೊಂಡಿದ್ದೀವಿ, ಆದರೆ ಅವರು ಏನು ಅವ್ರನ್ನ ಯಾರನ್ನೂ ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ಇದು ಅದರ ನೆಕ್ಸ್ಟ್ ಡೇದು ಕರ್ಜಿಕಾಯಿ ಮಾಡ್ಕೊಳ್ತಾ ಇದ್ದೀನಿ.
ಕರ್ಜಿಕಾಯಿಗೂ ಮತ್ತು ಇದು ರವೆ ಉಂಡೆಗೂ ಎರಡಕ್ಕೂ ಕೊಬ್ಬರಿ ತುರಿದಿಟ್ಟಿದ್ದೀನಿ. ಡ್ರೈ ಫ್ರೂಟ್ಸ್ನ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅಂದರೆ ಡ್ರೈ ಫ್ರೂಟ್ಸು ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ಹೇಳಿದ್ನಲ್ಲ ಎಲ್ತು ಅಂತೇಳ್ಬಿಟ್ಟು. ಆ್ಯಂಡ್ ನಮ್ಮ ಮನೆಯವರು ಬಂದಿದ ತಕ್ಷಣ ತಿಂತಾರೆ, ಪಾಪ ಒಳ್ಳೇದಲ್ವಾ, ಕೆಲಸ ಮಾಡಿ ಸುಸ್ತಾಗಿರ್ತಾರೆ ಬೆಳಗ್ಗೆಯಿಂದ, ಏನಾದರೂ ಸ್ನ್ಯಾಕ್ಸ್ ಕೊಟ್ಟರೆ ಒಳ್ಳೆಯದು ಅಂತೇಳ್ಬಿಟ್ಟು ಅದನ್ನು ಬರೀ ಏನು ಕೊಬ್ಬರಿ, ಬೆಲ್ಲ, ಕಡಲೆ ಬೀಜ ಹಾಕಿ ಮಾಡೋದ್ರ ಬದಲು ಈ ಥರ ಡ್ರೈ ಫ್ರೂಟ್ಸು ಮತ್ತು ಎಳ್ಳು, ಬೆಲ್ಲ, ಕೊಬ್ಬರಿ, ಕಡಲೆ ಬೀಜ ಎಲ್ಲ ಹಾಕಿ ಮಾಡೋಣ ಅಂತೇಳ್ಬಿಟ್ಟು ಎಲ್ತಿಯಾಗಿ ಮಾಡಿದ್ದೀನಿ.
ಅಮ್ಮ ಚಕ್ಕ
ಹ್ಞೂ, ನಮ್ಮ ಶಕ್ತಿ ಜಾಸ್ತಿ ನೋಡಿ. ಕಡಲೆ ಬೀಜ ಫ್ರೈ ಇದು ಮಾಡ್ಕೊಂಬಿಟ್ಟು ಇವಾಗ ಪುಡಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಇಲ್ಲ ಆಲ್ಮೋಸ್ಟ್ ಆಗ್ತಾ ಬಂತು ಅದನ್ನು. ಇದಾದಮೇಲೆ ನಿಪ್ಪಟ್ಟು ಮಾಡ್ತಾಯಿದ್ದೀನಿ. ನಿಪ್ಪಟ್ಟು ಫಸ್ಟ್ ಟೈಮ್ ಆ್ಯಕ್ಚುಲಿ, ನಿಪ್ಪಟ್ಟು ಚಕ್ಲಿ ಎರಡು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಇನ್ನು ರವೆ ಉಂಡೆನೂ ಇದು ಕರ್ಜಿಕಾಯಿ ಎಲ್ಲ ಮಾಡಿದ್ದೆ ಆಲ್ರೆಡಿ. ಆ್ಯಂಡ್ ರೆಸಿಪಿ ಏನಾದರೂ ಬೇಕು ಅಂದರೆ ಕಾಮೆಂಟ್ ಮಾಡಿ, ನಿಜ ಖಂಡಿತವಾಗ್ಲೂ ತುಂಬ ಸಖತ್ತಾಗಿರುತ್ತೆ ಟೇಸ್ಟ್, ಶೇರ್ ಮಾಡ್ತೀನಿ. ಆ್ಯಂಡ್ ನಿಪ್ಪಟ್ಟು ಏನಂತಂದರೆ ಏನು ಒಂದು 4-5 ದಿನ ಕರುಮ್ ಕರುಮ್ ಅಂತಾಯಿತ್ತು. ಅದಾದಮೇಲೆ ಸ್ವಲ್ಪ ಮೆತ್ತಗಿತ್ತು. ಅಂದರೆ ಕರುಮ್ ಕರುಮ್ ಏನು ಅಂದಿಲ್ಲ, ಮೆತ್ತಗ ಅಂದರೆ ಏನು, ಸುಮ್ಮನೆ ರಮ್ಮ ನಿಮಿಷ, ಮೆತ್ತಗ ಅಂತಂದರೆ ಹಿಂಗೆ ಕಟುಮ್ ಕಟುಮ್ ಅಂತಾರೆ, ಆ ಥರ ಏನು ಅಂದಿಲ್ಲ, ಕ್ರಿಸ್ಪಿಯಾಗಿ ಥರ ಚೆನ್ನಾಗಿತ್ತು ಒಟ್ಟಿನಲ್ಲಿ.
ಕಮ್ ಕಮ್.
ಒಂದು 4-5 ಡೇಸು ಕರುಮ್ ಕರುಮ್ ಅಂತಿತ್ತು. ಅದಾದಮೇಲೆ ಸ್ವಲ್ಪ ಏನು ಸೌಂಡು ಬರದೇ ಇರೋ ಥರ ತಿಂತೀವಲ್ವ ಹಂಗಿತ್ತು. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕಡಲೆ ಬೀಜ ಎಲ್ಲ ಹಾಕಿ ತುಂಬ ಸಖತ್ತಾಗಿ ಮಾಡಿದ್ದೀನಿ. ಎಳ್ಳು ಎಲ್ಲ ಹಾಕಿದ್ದೀನಿ. ಇದು ಅದರ ನೆಕ್ಸ್ಟ್ ಡೇದು. ದಿನಾ ಒಂದೊಂದು ಮಾಡ್ತಿದ್ದೆ ನಾನು. ಅಂದರೆ ದಿನ ಒಂದೇ ಒಂದೇ ದಿನ ಎಲ್ಲ ಇಟ್ಕೊಂಡ್ರೆ ನಂಗೆ ಕಾಲು ಕೈ ನೋವು ಬಂದುಬಿಟ್ಟು ಮತ್ತೆ ಪೂಜೆಗಳೆಲ್ಲ ಇರ್ತಾವಲ್ವ, ಯಾಕೆ ಬೇಕು ಅಂತೇಳ್ಬಿಟ್ಟು ದಿನಾ ಒಂದೊಂದು ಮಾಡ್ಕೊಳ್ತಿದ್ದೆ ನಾನು. ಇದ್ರ ಬದಲು ಹಂಗೆ ಮನೆ ಕ್ಲೀನಿಂಗು ಮಾಡ್ಕೊಳ್ತಿದ್ದೆ. ಮನೆ ಕ್ಲೀನಿಂಗ್ ಏನು ಅಂತಂದರೆ ಯಾವಾಗಲೂ ಮನೆ ಕ್ಲೀನಿಂಗು ವಿಡಿಯೋ ಮಾಡೋಕ್ಕೂ ಓಡಲ್ಲ ಅಷ್ಟು, ಹಾಗಾಗಿ ನಾನು ಈ ಸರಿ ಮಾಡಿಲ್ಲ. ಆ್ಯಂಡ್ ಇವೆಲ್ಲ ಆಗಿದೆ, ಹಪ್ಳ ಎಲ್ಲ ನಿಪ್ಪಟ್ಟು ಬಾಕ್ಸ್ಗೆ ಹಾಕಿ ಎತ್ತಿಡ್ತಾಯಿದ್ದೀನಿ.
No.
ನೋಡಿಸ್ತೀನಿ ಬಾ ಇಲ್ಲಿಗೆ. ಆ್ಯಂಡ್ ಇವಾಗ ಏನು ಇವಾಗ ಕೊಬ್ಬರಿ ತೋರಿಸಿದ್ನಲ್ಲ, ಇವಾಗ ಇದು ಇದ್ರಲ್ಲಿ ಸ್ವಲ್ಪ ಇದಕ್ಕೆ ಏನು ರವೆ ಉಂಡೆಗೆ ಹಾಕ್ಬಿಟ್ಟು ಇನ್ನೂ ಇರೋದು ಎತ್ತಿಟ್ಕೊಳ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಹಾಕಿ ಬಿಟ್ಕೊಂಡ್ರೆ ಸಾಂಬಾರು.
ಇವಾಗ ಬಂದುಬಿಟ್ಟು ನನ್ನ ಮಗಳು ಟೇಸ್ಟ್ ನೋಡಮ್ಮ ಅಂತ ಕೊಟ್ಟಿದ್ದೀನಿ. ಚೆನ್ನಾಗಿದೆ ಅಂತ ಹೇಳ್ತಿದ್ಲು ಪಾಪ ಅವಳು. ಚೆನ್ನಾಗಿತ್ತು, ಉಪ್ಪು ಖಾರ ಎಲ್ಲದಕ್ಕೂ ಪರ್ಫೆಕ್ಟಾಗಿ ಆಗಿತ್ತು. ಚಕ್ಲಿಗಾಗಿರ್ಬೋದು, ನಿಪ್ಪಟ್ಟಿಗಾಗಿರ್ಬೋದು. ಇದು ಬಂದುಬಿಟ್ಟು ರವೆ ಉಂಡೆ ಮಾಡ್ತಾಯಿದ್ದೀನಿ. ಅಂದರೆ ಜಾಸ್ತಿ ಮಾಡಿಲ್ಲ, ಒಂದು ಚಕ್ಲಿ ಒಂದು 40, 30, 40 ಮಾಡಿದ್ದೀನಿ. ಅಂದರೆ ಇದ್ದರೆ ನಮ್ಮ ಪಾಪನೂ ತಿಂತಾಳೆ ಅಂತ ಹೇಳ್ಬಿಟ್ಟು ಅವಳಿಗೂ ನನಗೂ ಚಕ್ಲಿ ಮಾಡಿ ಮನೇಲಿ ಮಾಡಿರೋ ಚಕ್ಲಿ ಅಂದರೆ ತುಂಬಾ ಇಷ್ಟ ಆ್ಯಕ್ಚುಲಿ. ಹಂಗಾಗಿ ಇನ್ನು ಯಾವಾಗಲೂ ಮಾಡ್ಕೊಳ್ತಾ ಇರ್ತೀವಿ ಅಂಗಡಿಯಿಂದ. ಏನು ಗೊತ್ತಾ, ಎಣ್ಣೆ ಜಾಸ್ತಿ ಎಳ್ಕೊಳ್ಳುತ್ತೆ ಅಂಗಡಿಯಿಂದ ತರೋದಾದರೆ. ನಾನು ಮಾಡಿರೋದು ನಿಜ ಹೇಳ್ತೀನಿ, ಒಂದು ಸ್ವಲ್ಪನೂ ಎಣ್ಣೆಯೇ ಇಲ್ಲ. ಹಂಗಾಗಿ ನೋಡೋಣ, ಮನೇಲೇ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಇವಾಗ ರವೆ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ರವೆ ಎಲ್ಲ ಹುರ್ಕೊಂಡು, ರವೆ ಮತ್ತು ಸಕ್ಕರೆ ಎಲ್ಲ ಹಾಕ್ಕೊಂಡು, ಕೊಬ್ಬರಿ ಎಲ್ಲ ಹಾಕ್ಕೊಂಡು, ಡ್ರೈ ಫ್ರೂಟ್ಸ್ ಎಲ್ಲ ತುಪ್ಪದಲ್ಲಿ ಕರ್ಕೊಂಡು, ಇವಾಗ ರವೆ ಹಾಲು ಬಿಸಿ ಬಿಸಿ ಹಾಲು ಹಾಕ್ಕೊಂಡು ಉಂಡೆ ಕಟ್ಕೊಳ್ತಾ ಇದ್ದೀನಿ ರವೆ ಉಂಡೆ. ಎಲ್ಲನೂ ತುಂಬಾ ಸಖತ್ತಾಗಿ ಬಂದಿತ್ತು. ಈ ಸರಿ ತುಂಬ ಸಿಂಪಲಾಗಿ ವರಲಕ್ಷ್ಮಿ ಹಬ್ಬ ಮಾಡಿದ್ದೀವಿ. ಆ್ಯಂಡ್ ನೆಕ್ಸ್ಟ್ ಡೇನೇ ಪೂಜೆ ಇರೋದ್ರಿಂದ ತುಂಬ ಸಿಂಪಲಾಗೆ, ಜಾಸ್ತಿ ಏನು ಇಟ್ಕೊಳ್ದಿದ್ದಂಗೆ ಸಿಂಪಲಾಗೆ ಮಾಡಿದ್ದೀನಿ. ಆ ವ್ಲಾಗ್ ನಾಳೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು. ಪ್ಲೀಸ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಮ್ಮ. ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.